Thank you Jesus. ಸರ್ವಶಕ್ತರಾದ ಯೇಸುವೆ, ನಿಮಗೆ ಸ್ತುತಿ ಸ್ತೋತ್ರ. ಕರ್ತನಾದ ದೇವರೇ, ಯೇಸಪ್ಪ, ಒಂದು ಶುಕ್ರವಾರ ದಿವಸ ಈ ಆನ್ಲೈನ್ ಮುಖಾಂತರ ನಿನ್ನ ಸುವಾರ್ತೆ ಸಾರುವಾಗ ನೀನೇ ನಮ್ಮ ಜೊತೆಗಾರನಾಗಿದ್ದು ನಡೆಸು. ಮಾತಾಡುವ ನಾನಲ್ಲ, ನನ್ನ ಮುಖಾಂತರ ನೀನು ಮಾತಾಡಿ. ಇವಾಗ ಕೇಳಿದಂಥ ವಾಕ್ಯವು ನಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿ ಆಶೀರ್ವಾದ ಮಾಡಬೇಕೆಂದು ಯೇಸು ಸ್ವಾಮಿ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಸಜೀವಳ ತಂದೆ, ಆಮೇನ್. Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಶುಕ್ರವಾರ ದಿವಸ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ ಚೆಫನ್ಯ ಮೊದಲನೇ ಅಧ್ಯಾಯದಲ್ಲಿ. ದೇವರ ವಾಕ್ಯ ಹೀಗೆ ಹೇಳುತ್ತದೆ. ಹಲ್ಲೆಲೂಯ. ನಿನ್ನ ದೇವರಾದ ಯೆಹೋವನ ಆಲಯದಲ್ಲಿ ಮೌನವಾಗಿರು, ಯಾಕೆಂದರೆ ದೇವರ ನ್ಯಾಯ ದಿನ ಜನರ ಮೇಲೆ ಅತಿ ಬೇಗನೆ ಬರಲಿದೆ ಎಂಬುದಾಗಿ. ಹಲ್ಲೆಲೂಯ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಚೆಫನ್ಯ ತನ್ನ ಒಂದು ಗ್ರಂಥದಲ್ಲಿ ಹೇಳ್ತಾ ಇದ್ದಾನೆ, ದೇವರ ಆಲಯದಲ್ಲಿ ನಾವು ಏನಾಗಿರಬೇಕು? ಮೌನವಾಗಿರಬೇಕು. ತಂದೆಯಾದ ದೇವರಾದ ಯೆಹೋವನ ಆಲಯದಲ್ಲಿ ನಾವು ಮೌನವಾಗಿರಬೇಕು. ಯಾಕೆಂದರೆ ಜನರಿಗೆ ದೇವರು ನ್ಯಾಯವನ್ನು ತೀರಿಸುವ ದಿನ ಅತಿ ಬೇಗನೆ ಬರಲಿದೆ ಎಂಬುದಾಗಿ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರ ಆಲಯದಲ್ಲಿ ನಾವೇನಾಗಿರಬೇಕು? ಮೌನವಾಗಿರಬೇಕು. ಆಲಯ ಏನಾಗಿದೆ? ನಮ್ಮ ಶರೀರವಾಗಿದೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯ ಹೇಳುತ್ತದೆ, ನೀವು ನನ್ನ ಆಲಯವಾಗಿದ್ದೀರಿ. ಹಲ್ಲೆಲೂಯ. ನಿಮ್ಮ ಶರೀರ ಏನಾಗಿದೆ? ನನ್ನ ಆಲಯವೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಇವತ್ತು ದೇವರ ಶರೀರವಾಗಿರುವಂಥ ಈ ನಮ್ಮ ಶರೀರವನ್ನು, ದೇವರ ಆಲಯವಾಗಿರುವಂಥ ಈ ನಮ್ಮ ಶರೀರದಲ್ಲಿ ನಾವೇನಾಗಿರಬೇಕು? ಮೌನವಾಗಿರಬೇಕು. ಅಂದರೆ ಯಾವುದೇ ಒಂದು ಕಣ್ಣೀರು, ಕಷ್ಟದಲ್ಲಿ, ಸಮಸ್ಯೆದಲ್ಲಿ ಅಥವಾ ಯಾರ ವಿರೋಧಿಗಳು ನಮಗೆ ಅನ್ಯಾಯ ಮೋಸ ಮಾಡಿದರು, ನಮಗೆ ನಿಂದಿಸಿ ಹೀಯಾಳಿಸಿದರು, ಆ ಸಮಯದಲ್ಲಿ ನಾವು ಏನು ಮಾಡಬೇಕು? ದೇವರಾದ ಯೆಹೋವನ ಆಲಯದಲ್ಲಿ ನಾವು ಮೌನವಾಗಿರಬೇಕು. ಅಂದರೆ ನಮ್ಮ ಶರೀರವೆಂಬ ಆಲಯದಲ್ಲಿ ನಾವೇನಾಗಿರಬೇಕು? ಮೌನವಾಗಿರಬೇಕು. ಯಾಕಂದರೆ ನಮ್ಮ ಶರೀರ ಎಂಬ ಆಲಯದಲ್ಲಿ, ನಮ್ಮ ಹೃದಯ ಎಂಬ ಸಿಂಹಾಸನದಲ್ಲಿ ದೇವರು ವಾಸ ಮಾಡುವ ದೇವರಾಗಿದ್ದಾನೆ. ಇವತ್ತು ನಮ್ಮ ವೈರಿಗಳು, ನಮ್ಮ ಆತ್ಮೀಯರು, ಬಂಧು ಬಳಗರು ಇವತ್ತು ನಮ್ಮನ್ನು ನಿಂದಿಸಿದಾಗ, ನಮ್ಮನ್ನು ಅನೇಕ ವಿರೋಧವಾಗಿ ನಮಗೆ ನಡೆದುಕೊಳ್ಳುವಾಗ ನಾವು ಏನು ಮಾಡಬೇಕು? ದೇವರ ಆಲಯವಾಗಿ ಈ ಶರೀರದಲ್ಲಿ ನಾವು ಸಮಾಧಾನವಾಗಿರಬೇಕು. ನಾವು ನೆಮ್ಮದಿಯಾಗಿ ಮೌನವಾಗಿರಬೇಕು. ನಾವು ಮಾತಾಡಬಾರ್ದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಒಬ್ಬ ವೈರಿ ನಮಗೆ ನಿಂದಿಸಿದರೆ, ನಮಗೆ ಹಿಂಸಿಸಿದರೆ ನಾವು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅವರ ವಿಷಯದಲ್ಲಿ ಇವತ್ತು ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನಿನ್ನ ಜೀವನದಲ್ಲಿ ಇವತ್ತು ನಿನಗೆ ಯಾರಾಯಿತು ಅನ್ಯಾಯ ಮೋಸ ಮಾಡಿದರೋ ಅವರ ವಿಷಯದಲ್ಲಿ ನಿನಗೆ ನ್ಯಾಯ ಸಿಗ್ತಾ ಇಲ್ಲ ಅಂದರೆ ನೀನು ಹೋಗಿ ಅದು ನ್ಯಾಯಕ್ಕೋಸ್ಕರ ಹೋರಾಡಬೇಡ. ಯಾಕೆಂದರೆ ನೀನು ಹೋರಾಡಿದಾಗ ದೇವರು ಹೋರಾಡುವುದಿಲ್ಲ. ದೇವರ ವಾಕ್ಯ ಹೇಳುತ್ತೆ, ನೀನು ನಿಂತುಕೋ ಸ್ಥಿರವಾಗಿ, ನಾನು ನಿನ್ನ ಪಕ್ಷದಲ್ಲಿ ನಿನ್ನ ಜೊತೆ ಇದ್ದು ನಾನು ನಿನಗೆ ಹೋರಾಡ್ತೇನೆ, ನಿನ್ನ ಪರವಾಗಿ ನಾನು ಯುದ್ಧ ಮಾಡ್ತೇನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅದಕ್ಕೆ ಪ್ರೀತಿಯ ದೇವರ ಮಕ್ಕಳಿಗೆ ಇವತ್ತು ವೈರಿಗಳು ನಿಮಗೆ ಎಷ್ಟೇ ಮೇಲೆದ್ದು ಬಂದರೂ ನೀವು ಭಯಪಡಬೇಡಿ. ಯಾಕಂದರೆ ಸರ್ವಶಕ್ತನ ಯೇಸು ಕ್ರಿಸ್ತನು ಅವರ ವಿಷಯದಲ್ಲಿ ನಿಮಗೆ ನ್ಯಾಯ ತೀರಿಸ್ತಾನೆ. ಲೂಕನ ಬರೆದ ಸುವಾರ್ತೆ 18:7 ದೇವರ ವಾಕ್ಯ ಹೇಳುತ್ತೆ, ದೇವರಾದುಕೊಂಡ ಮಕ್ಕಳು ಹಗಲು ರಾತ್ರಿ ಪ್ರಾರ್ಥಿಸಿದರು ತಡ ಮಾಡಿದರು ನ್ಯಾಯ ತೀರಿಸ್ತಾನೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅಲ್ಲಿ ಒಬ್ಬ ಬಡ ವಿಧವೆ ಒಬ್ಬ ಅನ್ಯಾಯಗಾರನಾದ ನ್ಯಾಯಾಧಿಪತಿ ಹತ್ರ ಹೋಗಿ ನ್ಯಾಯ ಕೇಳ್ತಾ ಇದ್ದಾಳೆ. ಆತನು ನ್ಯಾಯ ಮಾಡುವನಲ್ಲ, ಆತನು ಸತ್ಯಕ್ಕೆ ಆ ಭಯ ಪಡುವನಲ್ಲ, ದೇವರಿಗೆ ಭಯ ಪಡುವಂಥ ವ್ಯಕ್ತಿ ಅಲ್ಲ. ಆದರೂ ಅಂಥ ವ್ಯಕ್ತಿ ಹತ್ರ ಒಬ್ಬ ಬಡ ವಿಧವೆ ನನ್ನ ವೈರಿಯ ವಿಷಯದಲ್ಲಿ ನನ್ನ ನ್ಯಾಯ ತೀರಿಸೆಂಬುದಾಗಿ ಪದೇ ಪದೇ ಪೀಡಿಸಿದಾಗ ಆ ಅನ್ಯಾಯಗಾರನಾದ ನ್ಯಾಯಾಧಿಪತಿಯ ಮನಸ್ಸು ಬದಲಾದರೆ, ಆ ಅನ್ಯಾಯಗಾರನಾದ ಮನಸ್ಸು ಬದಲಾಗಿ ಇವಳ ವಿಷಯದಲ್ಲಿ ನ್ಯಾಯ ತೀರಿಸಬೇಕು, ಇವಳಿಗೆ ನ್ಯಾಯ ಕೊಟ್ಟು ಬಿಡಬೇಕೆಂಬುದಾಗಿ ನಿರ್ಧರಿಸಿ ಆ ಅನ್ಯಾಯಗಾರನ ನ್ಯಾಯಾಧಿಪತಿ ಏನು ಮಾಡ್ತಾನೆ, ಬಡ ವಿಧವೆಗೆ ತನ್ನ ವೈರಿಯ ವಿಷಯದಲ್ಲಿ ನ್ಯಾಯ ತೀರಿಸ್ತಾರೆ. ಆದರೆ ನನ್ನ ನಿನ್ನನ್ನು ಪ್ರೀತಿಸುವ ದೇವರು ನನ್ನನ್ನು ನಿನ್ನನ್ನು ಆ ಒಂದು ಶಿಲುಬೆ ಮೇಲೆ ನನಗೋಸ್ಕರ ನನ್ನ ಪ್ರೀತಿಗಾಗಿ ತನ್ನ ಒಂದು ಪ್ರಾಣವನ್ನು ಕೊಟ್ಟು ನನಗೆ ಬರಬೇಕಾಗಿದ್ದ ಶಿಕ್ಷೆ, ಆ ಶಾಪ, ಒಂದು ಆ ನರಕದಿಂದ ತಪ್ಪಿಸಿ ತನ್ನ ಪ್ರಾಣವನ್ನು ಕೊಟ್ಟಂತ ಯೇಸು ಕ್ರಿಸ್ತನು ಇವತ್ತು ಒಳ್ಳೆ ದೇವರು. ಆತನು ನ್ಯಾಯ ಮಾಡುವ ದೇವರಾಗಿದ್ದಾನೆ, ಆತನು ನ್ಯಾಯ ತೀರಿಸುವ ದೇವರಾಗಿದ್ದಾನೆ. ಇವತ್ತು ನಿನ್ನ ವೈರಿಗಳು ನಿನ್ನ ಮನೆಯಲ್ಲಿ, ನಿನ್ನ ಊರಲ್ಲಿ, ಇವತ್ತು ಯಾವುದೇ ಒಂದು ಕೋರ್ಟ್ ಕಚೇರಿಯಲ್ಲಿ ನಿನ್ನ ದುಡ್ಡು, ಆಸ್ತಿ, ಅಂತಸ್ತು ಯಾವುದೇ ವಿಷಯದಲ್ಲಿ ಇವತ್ತು ನಿನಗೆ ಅವರು ಅನ್ಯಾಯ ಮಾಡಿದರು ನೀನು ಮೌನವಾಗಿರು. ಯಾಕಂದರೆ ನೀನು ಮೌನವಾಗಿದ್ದಾಗ ದೇವರು ನಿನ್ನ ಪಕ್ಷದಲ್ಲಿದ್ದುಕೊಂಡು ಅದ್ಭುತವಾಗಿ ನ್ಯಾಯ ತೀರಿಸ್ತಾರೆ. ಯಾಕಂದ್ರೆ ಆತನು ಒಳ್ಳೆಯ ದೇವರು, ನಮಗೋಸ್ಕರವನ್ನು ಪ್ರಾಣ ಕೊಟ್ಟಂಥ ದೇವರು ಇವತ್ತು ನಮಗೆ ನ್ಯಾಯ ತೀರಿಸದೇ ಇರ್ತಾರಾ? ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಚೆಫೆನ ವಾಕ್ಯದಲ್ಲಿ ಹೇಳ್ತೇವೆ, ನಾವು ದೇವರ ಆಲಯದಲ್ಲಿ ತಂದೆ ದೇವರ ಆಲಯದಲ್ಲಿ ಹೋದಾಗ ನಾವೇನು ಮಾಡಬೇಕು? ಸಮಾಧಾನವಾಗಿ ಮೌನವಾಗಿರಬೇಕು. ನಮ್ಮ ನಾಲ್ಗೆಯಿಂದ ಮಾತಾಡಬಾರ್ದು, ನಾವೆಲ್ಲವನ್ನು ಸಹಿಸಿಕೊಳ್ಳಬೇಕು. ಆ ಆಲಯ ಏನಾಗಿದ್ದೇವೆ? ತಂದೆಯಾದ ದೇವರ ಆಲಯ ಯಾರು? ಅದು ಕಲ್ಲಿಂದ ಕಟ್ಟಿದ ಗೋಡೆ ಎಲ್ಲ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರ ಆಲಯ ನಾವಾಗಿದ್ದೇವೆ. ನಾವು ಶರೀರ ಏನಾಗಿದೆ? ದೇವರ ಆಲಯವಾಗಿದೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರ ಕೊಟ್ಟ ಈ ಶರೀರ ಎಂಬ ಆಲಯದಲ್ಲಿ ನಾವು ದೇವರ ವಿಷಯದಲ್ಲಿ, ಎಲ್ಲ ವಿಷಯದಲ್ಲಿ ನಮ್ಗೆ ಏನೇ ಕಷ್ಟ, ಸಂಕಷ್ಟ, ಸಮಸ್ಯೆ ಬಂದರೂ ಕೂಡ ನಾವು ಸಮಾಧಾನ, ನೆಮ್ಮದಿಯಾಗಿ ನಾವು ಏನು ಮಾಡಬೇಕು? ಮೌನವಾಗಿದ್ದಾಗ ನಮ್ಮ ವಿರೋಧವಾಗಿರುವಂಥ ವೈರಿಗಳ ವಿಷಯದಲ್ಲಿ, ಶತ್ರುಗಳ ವಿಷಯದಲ್ಲಿ ದೇವರು ನ್ಯಾಯ ತೀರಿಸಿ ನಮಗೆ ಜಯವನ್ನು ಕೊಟ್ಟು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. Thank you Jesus. ದೇವರು ಈ ವಾಕ್ಯದಂತೆ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಯೇಸು ನಾಮದಲ್ಲಿ ತಂದೆ, ಆಮೇನ್.